ಎಲ್ಲೆಲ್ಲೂ ಸಂಭ್ರಮದ ಹನುಮ ಜಯಂತಿಯನ್ನ ಭಕ್ತಿ ಭಾವದಿಂದ ಆಚರಿಸಲಾಯಿತು ಇಂಡಿಯಾ ಅಗಸಿ ಹನುಮಾನ ಮಂದಿರ ಹಿರೇ ಇಂಡಿ ಹನುಮಾನ ದೇವಾಲಯ ಕೆಇಬಿ ಹನುಮಾನ ದೇವಸ್ಥಾನ ಜಿಲ್ಲಾ ಪಂಚಾಯತ್ ಮುಂಭಾಗದಲ್ಲಿರುವ ಆಂಜನೇಯ ದೇಗುಲಗಳಲ್ಲಿ ವಿಶೇಷ ಪೂಜೆ ಆರತಿ ಅಭಿಷೇಕ ಕಾರ್ಯಕ್ರಮ ಜರುಗಿತು ವಿವಿಧ ಹೂಗಳಿಂದ ಹನುಮಾನ್ ಮೂರ್ತಿ ದೇವಾಲಯ ಶೃಂಗಾರವನ್ನು ಮಾಡಲಾಗಿದೆ ಬೆಳಗ್ಗೆಯಿಂದ ಭಕ್ತರು ಹನುಮಾನ್ ದರ್ಶನಕ್ಕೆ ಸರತಿ ಸಾಲಿನಲ್ಲಿ ನಿಂತು ದರ್ಶನವನ್ನು ಪಡೆದುಕೊಂಡರು ಎಬಿವಿಪಿಯಿಂದ ಅಗಸಿ ಹನುಮಾನ ದೇವಸ್ಥಾನದ ಬಳಿ ಭಕ್ತರಿಗೆ ಪಾನಿಕವನ್ನ ವಿತರಿಸಲಾಯಿತು ಹನುಮಾನ್ ಕಮಿಟಿಯಿಂದ ಅನ್ನ ಪ್ರಸಾದ ವಿತರಣೆ ಮಾಡಲಾಯಿತು ಹನುಮ ಜಯಂತಿಯನ್ನ ಭಾರತದಾದ್ಯಂತ ಅಂತ ವ್ಯಾಪಕವಾಗಿ ಗೌರವಿಸಲಾಗುವ ವಾನರ ದೇವ ಹನುಮಂತನ ಜನ್ಮ ಸ್ಮರಣಾರ್ಥ ಆಚರಿಸಲಾಗುತ್ತೆ ಇದನ್ನ ಚೈತ್ರ ಮಾಸದಲ್ಲಿ ಆಚರಿಸಲಾಗುತ್ತೆ ರಾಮನ ದೃಢ ಭಕ್ತನಾಗಿದ್ದ ಹನುಮಂತನನ್ನ ದೇವರ ಪ್ರತಿ ಸ್ಥಿರವಾದ ಭಕ್ತಿಗಾಗಿ ಪೂಜಿಸಲಾಗುತ್ತೆ ಆಂಜನೇಯ ಸ್ವಾಮಿ ರಾಮನ ಭಂಟ ಹನುಮಂತನು ಜನಿಸಿದ ದಿನವನ್ನೇ ಹನುಮಾನ್ ಅಂತ ಆಚರಿಸಲಾಗುತ್ತೆ ಅಗಸ್ತ್ಯ ಹನುಮಾನ ದೇವಸ್ಥಾನ ಕಮಿಟಿ ಅಧ್ಯಕ್ಷ ಭೀಮು ಪ್ರಚಂಡಿ ಸಂಪತ್ತಹಳ್ಳಿ ನ್ಯಾಯವಾದಿ ಬಸವರಾಜ ಮಸಳಿ ರಾಜು ಮೇತ್ರಿ ಹನುಮಂತ ಖಾನಾಪುರ ಮಲ್ಲು ಕಲ್ಯಾಣಿ ಮುತ್ತೇಶ ಗೊಂಗಡಿ ಸಿದ್ದು ಲಾಳಸಂಗಿ ಮಚೇಂದ್ರ ಕದಮ ಮುತ್ತು ಆಲಮೇಲಾ ಸಂತೋಷ ಮೋರೆ ಚಂದೂಗೌಡ ಬಿರಾದರ ಉಮೇಶ ಕಾಂಬ್ಳೆ ಮತ್ತು ಎಬಿವಿಪಿ ಮುಖಂಡರಾದ ರಾಹುಲ್ ಜಾಧವ್ ಹುಸೇನ ಮುಲ್ಲಾ ನಿರ್ಮಲಾ ಬಿರಾದರ್ ಸೋಮು ಕಟಗೇರಿ ಭಾಗ್ಯಶ್ರೀ ಮೇತ್ರಿ ಮೊದಲಾದವರು ಕಾರ್ಯಕ್ರಮದಲ್ಲಿದ್ದರು

मन आगह आयु आयुष आरोग्य संपत् धन धान्य ऐश्वर्य प्राप्त मनोक्षित कामना सिद्यर्थ धर्म अर्थ काम मोक्ष

शांति समाधान तीर्था गंभीर्य सकल वैभव प्रत्यम मम जन्म नक्षत्र जन्म राशि वशहात नाम नक्षत्र नाम राशि वशहात संभावित दुष्टारिष्ट परिहारा

ಮಹಾಣಪತಿ ಆಹಾಯಿ ಓುಂ ಸ್ವಹ ಮಹಾಣಪತಿ ಆಹ್ವ್ಯಾಮಿ ಓಂ ಭೂತ್ಸ್ವ ಮಹಾಣಪತಿ ಆಯ್ಯಾಮ

ேவேதவன்றிவசாவித்திரைமே நர்மேன் ஓம் மகாங்க ஆவாய மகாங்க ஆவியணி ஓம் மகாங்க ஆவார நமஸோன் <laughs> වන්න ගराන්න දවිन විසන්තैයන්නේ සි මහගදේ බලහන්න අයි අ ස්ථාවය ගලහන්නේ න්ත मिलහ හි තුන්න ഒ ර ව අද थ කියව හන්නයි ल थ කායාග කියෙන්නේ.